Honnavara ಪಟ್ಟಣದ ರೋಟರಿ ಸಭಾಭವನದಲ್ಲಿ ರೋಟರಿ ಕ್ಲಬ್ ಹೊನ್ನಾವರ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ರೋಟರಿ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ರಾಜು ಮಾಳಿಗೆಮನೆ ಮಾತನಾಡಿ, ರೋಟರಿ ಕ್ಲಬ್ ಶೈಕ್ಷಣಿಕ, ಆರೋಗ್ಯ, ಕ್ರೀಡೆ ಸೇರಿದಂತೆ ವಿವಿಧ ಸಮಾಜಮುಖಿ ಕಾರ್ಯ ಹಮ್ಮಿಕೊಳ್ಳುತ್ತಿದೆ. ನಾವು ಆಯೋಜಿಸುವ ಎಲ್ಲಾ ಕಾರ್ಯಕ್ರಮವನ್ನು ಜನರಿಗೆ ತಲುಪಿಸುವ ಕಾರ್ಯ ಪತ್ರಕರ್ತರು ಮಾಡುತ್ತಿದ್ದಾರೆ. ಪ್ರತಿ ವರ್ಷದಂತೆ ಎಲ್ಲಾ ಪತ್ರಕರ್ತರನ್ನು ಆಮಂತ್ರಿಸಿ ಅವರ ಸೇವೆ ಗುರುತಿಸುವ ಕಾರ್ಯ ರೋಟರಿ ಕ್ಲಬ್ ಮಾಡುತ್ತಾ ಬಂದಿದೆ. ಮುಂದೆಯೂ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಎಂದರು.
ನಮಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಾವು ಹಲವಾರು ದಿನಾಚರಣೆಗಳನ್ನು ಮಾಡ್ತೇವೆ, ವಿಜೃಂಭಣೆಯಿಂದನೂ ಮಾಡ್ತೀವಿ. ಅದರಲ್ಲಿ ಈ ಪತ್ರಕರ್ತರ ದಿನಾಚರಣೆ ಕೂಡ ಯಾಕೆ ನಮಗೆ ತುಂಬ ಖುಷಿ ಆಗ್ತದೆ ಅಂದರೆ, ರೋಟರಿ ಕ್ಲಬ್ ಸುಮಾರು 60 ವರ್ಷದಿಂದ ಇಷ್ಟು ಎಕ್ಸಿಸ್ಟೆನ್ಸ್, ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ ಅಂದರೆ it's because only because of ಪತ್ರಕರ್ತರು. ನೀವೇ ಸುದ್ದಿ ಮಾಡಲಿಲ್ಲ ಅಂದರೆ ಪ್ರತಿಯೊಬ್ಬ ಅಂದರೆ ಈ ಜನರಿಗೆ ಮುಟ್ತಾ ಇರಲಿಲ್ಲ ನಮ್ಮ ಸುದ್ದಿ. ನಾವೇನು ಸರ್ವಿಸ್ ಅಬೌವ್ ಸೆಲ್ಫ್, ನಾವೇನು ರೋಟರಿಯಿಂದ ನಿಸ್ವಾರ್ಥ ಸೇವೆಯನ್ನು ಮಾಡ್ತಾ ಇದೀವಿ, ಆ ಸೇವೆ ಜನರಿಗೆ ಮುಟ್ಬೇಕಾದ್ರೆ ಓನ್ಲಿ it's because of ನೀವು ನಮ್ಮ ಪತ್ರಿಕಾ ಮಿತ್ರರು. ಸೊ ಪತ್ರಿಕಾ ರಂಗ ಅಂದರೆ ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಅಂಗ. ಅದು ಎಷ್ಟು ಕ್ರಿಟಿಕಲ್ ಆಗಿರ್ತದೆ ಅಂದರೆ ತಮ್ಮ ಲೈಫ್. ರಾತ್ರಿ 12 ಗಂಟೆ ಏನು ಸುದ್ದಿ ಬಂದರೂ ಕೂಡ ನೀವು, ನಾವು ಫೋನ್ ಮಾಡಿದಾಗೂ ಕೂಡ ನೀವು ರೆಸ್ಪಾನ್ಸ್ ಮಾಡ್ತೀರಿ. ಆ ರಾತ್ರಿ 12 ಗಂಟೆಗೂ ಕೂಡ ಆ ಸುದ್ದಿಯನ್ನು ತೆಗೆದುಕೊಂಡ್ಬಿಟ್ಟು ಮತ್ತೆ ಅದಕ್ಕೆ ರೆಸ್ಪಾನ್ಸ್ ಮಾಡಿ ಮತ್ತೆ ಅದಕ್ಕೆ ಏನು ಎಕ್ಸ್ಪ್ಲನೇಷನ್ ಕೊಡಬೇಕು ಅದನ್ನು ತಾಳ್ಮೆಯಿಂದನೂ ಕೂಡ ಇವತ್ತಿನವರೆಗೂ ಕೂಡ ನಾನು ಯಾವಾಗಲೂ ಕೂಡ ರಾತ್ರಿ 12 ಗಂಟೆಗೂ ಫೋನ್ ಮಾಡಿದಾಗ ಇವನ್ ಜಿ ಭಟ್ ಸರ್ ಆಗಲಿ, ಸತೀಶ್ ತಾಂಡೇಲ್ ಸರ್ ಆಗಲಿ, ಶಿವ ಅವರಾಗಲಿ, ವಿಶ್ವ ಅವರಾಗಲಿ, then.
ಹಿರಿಯ ಪತ್ರಕರ್ತರಾದ ಜಿಯು ಭಟ್ ಮಾತನಾಡಿ, ಹಿರಿಯರು ಆರಂಭಿಸಿದ ಹೊನ್ನಾವರ ರೋಟರಿ ಗೌರವವನ್ನು ಇಂದಿಗೂ ಉಳಿಸಿಕೊಂಡಿದೆ. ಒಂದು ಸಂಸ್ಥೆ ಏನೆಲ್ಲ ಸಮಾಜಮುಖಿ ಕಾರ್ಯ ಮಾಡಬಹುದು ಎನ್ನುವುದಕ್ಕೆ ರೋಟರಿ ಮಾದರಿಯಾಗಿದೆ. ದೇಶದ ಎಲ್ಲಾ ರಂಗಗಳಲ್ಲಿ ನೈತಿಕ ಶಕ್ತಿ ಕಡಿಮೆಯಾಗುತ್ತಿದೆ. ನೈತಿಕ ಪುನರುತ್ಥಾನದ ಕಾರ್ಯವಾಗಬೇಕಿದೆ ಎಂದರು.
ರೋಟರಿ ಕ್ಲಬ್ಬಿನ ಎಲ್ಲ ಸದಸ್ಯರಿಗೆ ರೋಟರಿ ಕ್ಲಬ್ ಅನ್ನು ನಾನು ಅಭಿನಂದಿಸಲು ಬಯಸ್ತೇನೆ. ಪ್ರೀತಿ, ವಿಶ್ವಾಸ, ಗೌರವ ಇದೆಲ್ಲ ಪರಸ್ಪರ ಕೊಟ್ಟುಕೊಳ್ಳುವಂತಹ ಒಂದು ವ್ಯವಹಾರ. ಅದು ಭೌತಿಕವಾಗಿ ಏನು ಕಾಣದಿದ್ರೂ ಒಂದು ರೀತಿ ಮಾನಸಿಕ ಸಮಾಧಾನಕ್ಕೆ, ತೃಪ್ತಿಗೆ ಕಾರಣ ಆಗ್ತದೆ. ನಿರಂತರವಾಗಿ 60 ವರ್ಷಗಳಿಂದ ರೋಟರಿ ಕೆಲಸ ಮಾಡ್ಕೊಂಡು ಬಂದಿದೆ, ಸಮಾಜ ಸೇವೆ ಕೆಲಸನ. ಬಹುಶಃ ಆಗ ನಾನು ಒಬ್ಬನೇ ಹೊನ್ನಾವರದಲ್ಲಿ ಪತ್ರಕರ್ತ. ನಾನು 18ನೇ ವರ್ಷಕ್ಕೆ ಬರೆಯಲಿಕ್ಕೆ ಶುರು ಮಾಡಿದ ನನಗೆ 78 ಆಯಿತು. ರೋಟರಿ ಆರಂಭದಿಂದಲೂ ಬರೆದಿದ್ದೇನೆ, ಈಗಲೂ ಬರೀತಾನೆ ಇದ್ದೇನೆ. ಗೊತ್ತಿಲ್ಲ ಎಷ್ಟು ದಿವಸ ಅಂತೇಳಿ.
ರೋಟರಿ ಸತತ ಸುದ್ದಿ, ವಿಷ್ಣು ಬಾಳೇರಿಯವರು, MN ಪ್ರಭು ಅವರು, ಡಾಕ್ಟರ್ VKB Golkur ಅವರು, ವಿಷ್ಣು ಬಾಳೇರಿಯವರು ಅಂಥವರ ರೋಟರಿಯ ವೈಭವದ ಕಾಲದಲ್ಲಿ ನಾನೊಬ್ಬ ಪತ್ರಕರ್ತನಾಗಿ ರೋಟರಿ ಕಾರ್ಯಕ್ರಮಕ್ಕೆ ಗುರುವಾರ ನ್ಯೂ ಇಂಗ್ಲಿಷ್ ಶಾಲೆಯಲ್ಲಿರ್ತಕ್ಕಂಥ ಹೋಗ್ತಾ ಇದ್ದೆ. ನಿರಂತರವಾಗಿ ಒಂದೇ ರೀತಿಯಲ್ಲಿ ಸಮಾಜ ಸೇವೆಯನ್ನು ರೋಟರಿ ಮಾಡ್ಕೊಂಡು ಬಂದಿದೆ. ಹಿರಿಯರು ಆರಂಭಿಸಿದ ಘನತೆ ಗೌರವಗಳನ್ನ, ರೋಟರಿಯ ಗುಣಮಟ್ಟವನ್ನ, ಉದ್ದೇಶವನ್ನ ನಿರಂತರವಾಗಿ 60 ವರ್ಷಗಳವರೆಗೆ ನಡೆಸ್ಕೊಂಡು ಬಂದಿರತಕ್ಕಂಥ ಎಲ್ಲ ರೋಟರಿಯ ಪದಾಧಿಕಾರಿಗಳಿಗೆ, ಹಿಂದಿನವರಿಗೆ ಇಂದಿನವರಿಗೆ ನಾನು ಅಭಿನಂದಿಸೋದಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಎಲ್ಲರೂ ಸುದ್ದಿ ಕೊಡ್ತಾ ಇದ್ರು, ನಮ್ಗೆ ಒಳ್ಳೆ ಸುದ್ದಿ, ಮರ್ಯಾದೆ ಸುದ್ದಿ ಬೇಕಾದ್ರೆ ನಮ್ಗೆ ರೋಟರಿ ಕ್ಲಬ್ ಸುದ್ದಿ ಬರಬೇಕು. ಅದು ಇವತ್ತಿಗೂ ಕೂಡ ಸತ್ಯ. ಕಳೆದ ವರ್ಷ.
ತಾಲೂಕಾ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷ ಸತೀಶ್ ಥಾಂಡೇಲ್ ಮಾತನಾಡಿ, ಸಮಾಜಮುಖಿ ಅನೇಕ ಕಾರ್ಯದ ಮೂಲಕ ಜನಮನ್ನಣೆ ಪಡೆದಿರುವ ಹೊನ್ನಾವರ ರೋಟರಿ ಕ್ಲಬ್ ಪ್ರತಿ ವರ್ಷವೂ ಪತ್ರಿಕಾ ದಿನಾಚರಣೆಯ ಮೂಲಕ ಪತ್ರಕರ್ತರನ್ನು ಸನ್ಮಾನಿಸಿ ಗೌರವಿಸುವ ಕಾರ್ಯ ಮಾಡುತ್ತಿದೆ. ಪತ್ರಕರ್ತರು ಹಾಗೂ ರೋಟರಿ ಕ್ಲಬ್ನ ನಡುವೆ ಅವಿನಾಭಾವ ಸಂಬಂಧವಿದೆ. ಸಮಾಜಮುಖಿ ಕಾರ್ಯದ ಮೂಲಕ ಒಳ್ಳೆಯ ಸಂದೇಶ ನೀಡುತ್ತಾ ಬಂದಿದ್ದಾರೆ ಎಂದು ಸೇವಾ ಕಾರ್ಯದ ಕುರಿತು ಪ್ರಶಂಸೆ ವ್ಯಕ್ತಪಡಿಸಿದರು.
ನಮ್ಮ ರೋಟರಿ ಕ್ಲಬ್ನವರಿಗೆ ಅವಿನಾಭಾವದ ಸಂಬಂಧ. ಅವರು ಯಾವುದೇ ಕಾರ್ಯಕ್ರಮ ಇದ್ದರೂ ನಾವು ಅವರಿಗೆ ಸ್ಪಂದಿಸ್ತೇವೆ, ಅವರು ನಮ್ಮನ್ನು ಸ್ಪಂದಿಸ್ತಾರೆ. ಅನೇಕ ಸಭೆ ಸಮಾರಂಭಗಳಿಗೆ ಹೋಗ್ತೇವೆ ನಾವು. ಆದರೆ ಪತ್ರಕರ್ತರನ್ನು ಕರೆದು ಅಭಿಮಾನದಿಂದ ಸನ್ಮಾನಿಸುತ್ತಿರುವುದು ನಮಗೆ ಮೊದಲನೇದಾಗಿ ರೋಟರಿ ಕ್ಲಬ್ನವರು ಮಾತ್ರ. ಇವರ ಎಲ್ಲ ಆದರ್ಶಗಳು, ಒಂದು ಊರು ಬೆಳಿಬೇಕಂತ ಹೇಳಿದ್ರೆ ಒಳ್ಳೆಯ ಸಂಘ ಸಂಸ್ಥೆಗಳು ಬೇಕಂತೆ. ಅಂತ ಒಳ್ಳೆಯ ಸಂಘ ಸಂಸ್ಥೆಗಳಿದ್ದಾಗ ಊರು ಬೆಳೀತದೆ. ರೋಟರಿ ಕ್ಲಬ್ನವರು ಕಳೆದ 60 ವರ್ಷಗಳಿಂದಲೂ ಜನಸೇವೆಯನ್ನು ಮಾಡಿ ಸಮಾಜಮುಖಿ ಕಾರ್ಯದಲ್ಲೇ ತೊಡಗಿದ್ದಾರೆ. ಈ ಕ್ಲಬ್ಬಿನ ವಿಶೇಷತೆ ಏನಂದ್ರೆ ಎಲ್ಲರೂ ಪ್ರತಿಷ್ಠಿತರೇ ಇಲ್ಲಿ ಮೆಂಬರ್ಗಳು. ಇಲ್ಲಿ ರೋಟರಿ ಕ್ಲಬ್ಗೆ ಮೆಂಬರ್ ಆಗ್ಬೇಕಂದ್ರೆ ನಾವು ಅರ್ಜಿ ಹಾಕಿದ್ರೆ ಮೆಂಬರ್ ಆಗ್ಲಿಕ್ಕೆ ಆಗುದಿಲ್ಲ. ಅವರೇ ನಮ್ಮನ್ನು ಗುರುತಿಸ್ಕೊಂಡು ಯಾರಿಗೆ ಮಾಡಿದ್ರೆ ಸಮಾಜ ಸೇವೆ ಮಾಡ್ತಾರೆ ಇವರು, ಅವರೇ ಗುರುತಿಸ್ಕೊಂಡು ಅವರನ್ನು ಮೆಂಬರ್ಶಿಪ್ ಮಾಡ್ಕೊಳ್ತಾರೆ. ಅಂತ ಪ್ರತಿಷ್ಠಿತ ರೋಟರಿ ಕ್ಲಬ್ನಲ್ಲಿ ನಮ್ಗೆಲ್ಲರೂ ಸನ್ಮಾನ ಮಾಡಿದ್ದು ನಮಗೆಲ್ಲ ತುಂಬಾ ಅಭಿಮಾನ ಮತ್ತು ಸಂತೋಷವಾದ ಸಂಗತಿಯಾಗಿದೆ.
ಕಾರ್ಯಕ್ರಮದ event chairman Narayan Yaji Rotary Club ಹಾಗೂ ಪತ್ರಿಕಾ ದಿನಾಚರಣೆಯ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ತಾಲೂಕಿನ ಪತ್ರಕರ್ತರನ್ನು ಸನ್ಮಾನಿಸಿ ಗೌರವಿಸಿದರು. ಕಾರ್ಯದರ್ಶಿ ಹೆನ್ರಿ ಲೀಮಾ, ಖಜಾಂಚಿ ಸುಹಾನ್ ಹೊರಟ, ರೋಟರಿ ಸದಸ್ಯರು, ಪತ್ರಕರ್ತರು ಇದ್ದರು. ದಿನೇಶ್ ಕಾಮತ್ ಕಾರ್ಯಕ್ರಮ ನಿರ್ವಹಿಸಿದ್ದರು. Nagaraj Naik, Nudisiri news, Honnavar.